ಒಂದು ನಿಮಿಷ, ನಾನು ಫೈವ್ ಮಿನಿಟ್ಸ್ಗಿಂತ ಜಾಸ್ತಿ ಟೈಮ್ ತಗೊಳ್ಳಲ್ಲ, ಐದೇ ನಿಮಿಷ. ನಾನೇನು ಜಾಸ್ತಿ ಇಲ್ಲೇನು ಜಗಳ ಮಾಡಲಿಕ್ಕೆ ನಿಂತಿಲ್ಲ, ತಾವೇನು ಟೆನ್ಷನ್ ತಗೋಬೇಡಿ, ಆರಾಮಾಗಿ ಒಂದು ಐದೇ ನಿಮಿಷದಲ್ಲಿ ಮುಗಿಸ್ತೇನೆ
ಅಲ್ಲ, ನೀವು ಹೊರಗೆ ಎಲ್ಲಿ ನಿಮ್ಮ ಇಲ್ಲಿ ನಿಮ್ಮ ಜಗಳ ನಾನು ಬಿಡುವುದೂ ಇಲ್ಲ.
ಅಲ್ಲ ಅಷ್ಟೇ. ಸನ್ ಸನ್ಮಾನ್ಯ ಅಧ್ಯಕ್ಷರೇ, ರಾಜಕಾರಣದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಅವರು ಜನಪರ ಹೋರಾಟಗಳನ್ನ ಮಾಡಿಕೊಂಡೇ ಅವರು ಇಡೀ ರಾಜಕೀಯದಲ್ಲಿ ಈ ಮಟ್ಟಕ್ಕೆ ಅವರು ಬಂದಿದ್ದಾರೆ.
ನಿಮ್ಮನ್ನ ಯಾವ್ದು ರಾಜಿ ಮಾಡೋದು ನನ್ನ ಜವಾಬ್ದಾರಿ.
ಏನೇ ಇದ್ರೂ ಕೂಡ ಒಂದು ಪ್ರತಿಪಕ್ಷವಾಗಿದ್ದು ಹೋರಾಟಗಳು ಮಾಡಿ ಮುಖ್ಯಮಂತ್ರಿಗಳಾಗಿ ಎಲ್ಲಿ ಕೂಡ ನನಗಿರುವಂಥ ಒಂದು ಅನುಭವದಲ್ಲಿ ಕೆಲವೊಂದು ಕೇಸ್ಗಳಲ್ಲಿ ಒಂದು ಮೈನಿಂಗ್ ಪ್ರಕರಣ ಆಗಿರ್ಬೋದು, ಇನ್ನೊಂದು ಆಗಿರ್ಬೋದು, ರಾಜ್ಯ ಸರ್ಕಾರ ಮಾಡಿರೋ ಪ್ರಕರಣಗಳಲ್ಲಿ ಕೂಡ ಅಧಿಕಾರಿಗಳು ನನಗೆ ಹೇಳಿರುವಂಥ ಮಾತು ಏನು ಅಂತಂದ್ರೆ, ಎಲ್ಲಿ ಕೂಡ ಈ ರಾಜ್ಯದ ಮುಖ್ಯಮಂತ್ರಿಗಳು ಕಾನೂನು ಪ್ರಕಾರ ತಪ್ಪಿದ್ರೆ ನೀವು ಕ್ರಮ ಕೈಗೊಳ್ಳಿ, ರಾಜಕೀಯವಾಗಿ ನಾವೇನೇ ಹೋರಾಟ ಮಾಡಿದ್ರು ಕೂಡ ನಿಮಗೇನು ಎವಿಡೆನ್ಸಸ್ ಇದೆ ಅದ್ರ ಮೇಲೆ ನೀವು ಮುಂದಕ್ಕೆ ಹೋಗಿ ಅಂತೇಳಿ ಹೇಳಿರುವಂಥದ್ದನ್ನ I G ಮಟ್ಟದ ಎಸ್ ಐ ಟಿ ಅಧಿಕಾರಿಗಳು ಕೂಡ ನನ್ನ ಮುಂದೆ ಕೊಡಿಸ್ಕೊಂಡು ಹೇಳಿದ್ದು, ಅವ್ರ ಬಗ್ಗೆ ಆ ಗೌರವ ನನಗಿತ್ತು. ಇವತ್ತು ಬಳ್ಳಾರಿಯಲ್ಲಿ ನಿಮಗೆ ಜನವರಿ ಒಂದನೇ ತಾರೀಕು ಏನಾಗಿದೆ ಅಷ್ಟು ಮಾತ್ರ ನಾನು ಹೇಳ್ತೀನಿ ಅಧ್ಯಕ್ಷರೇ. ಮಧ್ಯಾಹ್ನ ಎರಡು ಗಂಟೆಗೆ
ಅಲ್ಲ, ಈಗ ಇದು ಇದು ರಾಜ್ಯಪಾಲ ವಂದನೆ ಆ ಸಂಬಂಧಪಟ್ಟ ಮಾತಾಡ್ತಾರೆ ಸಬ್ ಅಲ್ಲ
ಇಲ್ಲ, ನನಗೆ ಸಂಬಂಧಪಟ್ಟು ಕಾನೂನು ವಿಚಾರದಲ್ಲಿ ಮಾತ್ರ ನಾನು ಮಾತಾಡಲಿಕ್ಕೆ ನಾನು ಅಷ್ಟೇ ಅಲ್ಲ, ಒಂದನೇ ನಿರ್ಣಯದಲ್ಲಿ ಅದೆಲ್ಲ ತಾವು ಮಾತಾಡಿದ್ದೀರಿ.
ಆ ಸಬ್ಜೆಕ್ಟಿಗೆ ಓಕೆ ಆಯ್ತು, ಓಕೆ, ಮುಂದುವರಿಸಿ
ಮಧ್ಯಾಹ್ನ ಅಧ್ಯಕ್ಷರೇ, ಮಧ್ಯಾಹ್ನ ಎರಡು ಗಂಟೆ ಅಷ್ಟೊತ್ತಿಗೆ ಗಂಗಾವತಿ ವಿಧಾನಸಭಾ ಕ್ಷೇತ್ರಕ್ಕೆ ನಾನು ನನ್ನ ಶ್ರೀಮತಿ ಇಬ್ಬರು ಕೂಡ ಮನೆಯಿಂದ ನಾವು ಆಚೆಗೆ ಬರೋ ಟೈಮ್ನಲ್ಲಿ ಕಾಂಪೌಂಡಿಗೆ ಬ್ಯಾನರ್ ಹಾಕಿದ್ದನ್ನು ನಾನು ನೋಡಿದೆ.
ಅಶೋಕ್.
ನೋಡಿ ನಾನು ನಮ್ಮ ಫಾಲೋಯರ್ಸ್ನ ಕರೆಸಿ ಅದನ್ನ ಕಿತ್ತುವಂತ ಪ್ರಯತ್ನ ಮಾಡಲಿಲ್ಲ. ನಗರದ ಬ್ರೂಸ್ಪೇಟ್ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿ ಸರ್ಕಲ್ ಇನ್ಸ್ಪೆಕ್ಟರ್ಗೆ ದಯಮಾಡಿ ಈ ರೀತಿ ಮನೆ ಹತ್ರ ಬ್ಯಾನರ್ಗಳು ಹಾಕಿದ್ದಾರೆ, ತಾವು ಬಂದು ಅದನ್ನು ತೆರವುಗೊಳಿಸಿ ಅಂತಂದ್ರೆ ಪೊಲೀಸರೇ ಅಲ್ಲಿಗೆ ಬಂದು ಅಲ್ಲಿ ಆ ಬ್ಯಾನರ್ನ ತೆರವುಗೊಳಿಸಿ ಅಲ್ಲಿಂದ ಮತ್ತೆ ಮುಂದೆ ಏನಾದರೂ ಪ್ರಾಬ್ಲಮ್ ಆಗ್ಬೋದು ಅಂತ ಹೇಳ್ಬಿಟ್ಟು ಇಬ್ಬರು ಮೂವರು ಪೊಲೀಸರನ್ನು ಕೂಡ ಅಲ್ಲಿ ಡಿಪ್ಯೂಟ್ ಮಾಡಿದ್ರಲ್ಲಿ. ಆ ನಂತರ ನಾನು ಗಂಗಾವತಿಯಿಂದ ಅಲ್ಲಿ ಒಂದು ಜಾತ್ರೆ ಇತ್ತು, ಅದು ಮುಗಿಸ್ಕೊಂಡು ವಾಪಸ್ ಬರುವಂಥ ಸಂದರ್ಭದಲ್ಲಿ ನನಗೆ ಫೋನ್ ಬಂತು. ಮನೆ ಮುಂದೆ ಒಂದು ನಲವತ್ತೈವತ್ತು ಮಂದಿ ಬಂದು ಚೇರ್ಸ್ ಹಾಕ್ಕೊಂಡು ಅಲ್ಲೇ ಕುತ್ಕೊಂಡ್ಬಿಟ್ಟು ಪ್ರೈವೇಟ್ ಗನ್ಮ್ಯಾನ್ಗಳು ಒಂದು ನಾಲ್ಕೈದು ಮಂದಿ ಕುತ್ಕೊಂಡ್ಬಿಟ್ಟು ಎಮ್ ಎಲ್ ಎ ಫಾಲೋವರ್ಸು ಬ್ಯಾನರ್ಗಳನ್ನ ಮತ್ತೆ ಹಾಕಿಸ್ತಾ ಇದ್ದಾರೆ ಅಲ್ಲಿ ಅಂತೇಳಿ ಫೋನ್ ಬಂತು ಅಧ್ಯಕ್ಷರೇ. ಆ ಸಮಯದಲ್ಲಿ ಮತ್ತೆ ನಾನು ಬ್ರೂಸ್ಪೇಟ್ ಪೊಲೀಸ್ ಸ್ಟೇಷನ್ಗೆ ನಾನು ಮತ್ತೆ ಫೋನ್ ಮಾಡಿದೆ, ನೀವು ಮಧ್ಯಾಹ್ನ ತೆರವುಗೊಳಿಸಿದಿರಿ, ಮತ್ತೆ ಬಂದು ಒಂದು ನಲವತ್ತೈವತ್ತು ಮಂದಿ ಗುಂಪು ಬಂದು ಮನೆ ಮುಂದೆನೆ ಚೇರ್ಸ್ ಹಾಕೊಂಡು ಕೂತ್ಕೊಂಡು ಅಲ್ಲಿ ಬ್ಯಾನರ್ಸ್ ಹಾಕ್ತಾ ಇದ್ದಾರೆ, ಸ್ವಲ್ಪ ಕ್ರಮ ಕೈಗೊಳ್ಳಿ ಅಂತೇಳಿ ನಾನು ಮತ್ತೆ ಪೊಲೀಸರಿಗೆ ಫೋನ್ ಮಾಡಿದೆ. ಯಾಕಂದ್ರೆ ಮೊಬೈಲು, ಫೋನು, ರೆಕಾರ್ಡು ಪೊಲೀಸರಿಗೆ ನಾನು ಫೋನ್ ಮಾಡಿದ್ದು ಎಲ್ಲವೂ ಕೂಡ ರೆಕಾರ್ಡ್ ಇರುತ್ತೆ, ಅದ್ರ ಬಗ್ಗೆ ಏನು ಸಂಶಯ ಇಲ್ಲ.
ಪೊಲೀಸರು ಬಹಳ ಸುಲು ಈಸಿಯಾಗಿ ತಗೊಂಡ್ರು. ಮೋಸ್ಟ್ಲಿ ಅವ್ರೇಂದ್ರೆ ಒಂದು ನಲವತ್ತೈವತ್ತು ಮಂದಿ ಇದ್ದಾರೆ, ಹೋಗಿ ನಾವು ಬ್ಯಾನರ್ಸ್ನ ತೆಗಿಸಿ ಅಲ್ಲಿರೋರ್ನ ಮತ್ತೆ ವಾಪಸ್ ಕಳಿಸ್ಬೋದು ಅಂತೇಳಿ ಅನ್ಕೊಂಡಿದ್ದಾರೆ. ಅಲ್ಲಿ ಸ್ವಲ್ಪ ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿರ್ಬೇಕು. ಪೊಲೀಸರು ಈ ಮಟ್ಟಕ್ಕೆ ಅವರು ಏನು ಬಂದಿದ್ದಾರೋ ಪ್ರೀ ಪ್ಲ್ಯಾಂಡ್ ಆಗಿ ಮಧ್ಯಾಹ್ನ ಎರಡು ಗಂಟೆಗೆ ಬ್ಯಾನರ್ ತೆಗೆದಿದ್ದ ಕಾರಣ ಸಾಯಂಕಾಲ ಆರು ಗಂಟೆಗೆ ಮತ್ತೆ ಅವ್ರ ಮನೆಗೆ ಹೋಗಿ ಬ್ಯಾನರ್ಸ್ ಹಾಕೋಣ, ಅವ್ರು ಮತ್ತೆ ಏನಾದರೂ ವಿರೋಧ ಮಾಡಿದ್ರೆ ಅವ್ರನ್ನ ಹೇಗಾದ್ರೂ ಮಾಡಿ ಅಟ್ಯಾಕ್ ಮಾಡಬೇಕು ಅನ್ನೋವಂಥ ಲೆಕ್ಕದಲ್ಲಿ ನಮ್ಮ ಮನೆ ಎದುರುಗಡೆ ಎರಡು ಹೊಸ ಬಿಲ್ಡಿಂಗ್ಗಳು ಕನ್ಸ್ಟ್ರಕ್ಷನ್ ಆಗ್ತಾ ಇದೆ. ಅದ್ರ ಮೇಲೆ ಸುಮಾರು ಕಲ್ಲುಗಳನ್ನ ಎಲ್ಲದನ್ನ ಪ್ರೀ ಪ್ಲ್ಯಾಂಡ್ ಆಗಿ ಎಲ್ಲ ಮಾಡ್ಕೊಂಡಿದ್ರು. ನಮ್ಗೆ ಗೊತ್ತಾಗ್ಲಿಲ್ಲ ಅದು. ಆ ಫೋನ್ ಬಂದ ತಕ್ಷಣ ನಾನು ಪೊಲೀಸರಿಗೂ ಫೋನ್ ಮಾಡಿದೆ, ತಕ್ಷಣ ಶ್ರೀರಾಮುಲು ಅವ್ರಿಗೂ ನಾನು ಫೋನ್ ಮಾಡಿದೆ. ಶ್ರೀರಾಮುಲು ಮನೆ ಮುಂದೆ ಬಂದೆಲ್ಲ ಕುಂತಿದ್ದಾರೆ, ಮನೆಯಲ್ಲಿ ನಾನು ವೈಫ್ ಕೂಡ ಯಾರೂ ಇಲ್ಲ, ಮನೆಯಲ್ಲಿ ಮಗ ಒಬ್ಬನೇ ಇದ್ದಾನೆ, ದಯಮಾಡಿ ನೀನು ಸ್ವಲ್ಪ ಅಲ್ಲಿಗೆ ಹೋಗ್ಬಿಟ್ಟು ಏನಾಗ್ತಾ ಇದೆ ನೋಡು, ಪೊಲೀಸರು ಕೂಡ ನಾನು ಹೇಳಿದ್ದೀನಿ ಅಂತ ನಾನು ಹೇಳಿದೆ. ಅಲ್ಲಿಗೆ ಅಷ್ಟೊತ್ತಿಗೆ ಶ್ರೀರಾಮುಲು ಕೂಡ ಜನರಲ್ ಆಗಿ ಯಾವಾಗ ಅವ್ರ ಗುಂಪು ಬಂದಿದ್ರು, ಸಹಜವಾಗಿ ಶ್ರೀರಾಮುಲು ಅವ್ರ ಜೊತೆಯಲ್ಲೂ ಕೂಡ ಒಂದು ಐವತ್ತು ನೂರು ಮಂದಿ ಅಲ್ಲಿಗೆ ಬಂದರು. ಬಂದು ಶ್ರೀರಾಮುಲು ಅವ್ರ ಹತ್ರ ಮಾತಾಡುವಂಥ ಸಂದರ್ಭದಲ್ಲಿ ಸಿಕ್ಕಾಪಟ್ಟೆ ಕುಡ್ದಿದ್ರು. ಅವರ ಅವ್ರ ಫಾಲೋವರ್ಸ್ ಹೆಸರನ್ನು ಕೂಡ ಹೇಳಲಿಕ್ಕೆ ನನಗೆ ಇಷ್ಟ ಇಲ್ಲ, ಯಾಕಂದ್ರೆ ಚಿಲ್ಲರೆ ರೌಡಿಗಳು, ಅವ್ರ ಹೆಸರು ಹೇಳೋ ಅವಶ್ಯಕತೆ ಇಲ್ಲ. ಶ್ರೀರಾಮುಲು ಅವರು ಅವ್ರನ್ನ ರಿಕ್ವೆಸ್ಟ್ ಮಾಡಿದ್ದಾರೆ, ಏನಂತ ಹೇಳಿ, ದಯಮಾಡಿ ಇಲ್ಲಿಂದ ನೀವು ಖಾಲಿ ಮಾಡ್ಕೊಂಡು ಹೋಗ್ರಿ, ಮನೆ ಮುಂದೆ ಬಂದು ಈ ರೀತಿ ಬ್ಯಾನರ್ಗಳು ಹಾಕಿ ಗಲಾಟೆ ಮಾಡೋದು ಸೂಕ್ತ ಅಲ್ಲ, ಅದೇ ನಿಮ್ಮ ಮನೆಗಳಿಗೆ ಬಂದ್ರೆ ಚೆನ್ನಾಗಿರಲ್ಲ, ಫಸ್ಟ್ ಇಲ್ಲಿಂದ ಹೋಗ್ರಿ ಅಂದ್ರೆ ಅಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ಸ್ ಕೂಡ ಅಲ್ಲೇ ಇದ್ದಾರೆ, ಪೊಲೀಸ್ ಇನ್ಸ್ಪೆಕ್ಟರ್ಸ್ ಇದ್ದಾರೆ. ಆ ಸಮಯಕ್ಕೆ ನಾನು ಅಲ್ಲಿಂದ ಕರೆಕ್ಟಾಗಿ ನಾನು ನನ್ನ ವೈಫ್ ಇಬ್ಬರು ಕೂಡ ಕಾರಲ್ಲಿ ಬಂದು ಅಲ್ಲಿ ಇಳಿದಿದ್ದೀವಿ. ಅಷ್ಟೊತ್ತಿಗೆ ಸಿಕ್ಕಾಪಟ್ಟೆ ಕ್ರೌಡ್ ಅಂದ್ರೆ ಒಂದು ಎರಡ್ನೂರು ಮುನ್ನೂರು ಮಂದಿ ಕ್ರೌಡ್ ಸೇರ್ಕೊಂಡಿದ್ದಾರೆ. ತಳ್ಳಾಟ ಕೂಗಾಟ ಓ ಅಂತ ಗಲಾಟೆ ಮಾಡ್ತಾ ಇದ್ರು. ಶ್ರೀರಾಮುಲು ಮೇಲೆ ಶ್ರೀರಾಮುಲು ಹೇಳಿದಾಗ ಇಮಿಡಿಯೇಟ್ ಆಗಿ ಅಲ್ಲಿ ಅವನೊಬ್ಬನು ಮಾತಾಡ್ತಾನೆ, ಏ ಇವನೇನ್ ದೊಡ್ಡ ಬ್ಯಾಡ್ ಲೀಡರ್ ಏನ್ಲಿ, ಫಸ್ಟ್ ಇವನ್ನ ಹಾಕ್ರು ಹಾಕ್ರು ಅನ್ನೋದನ್ನ ಆ ವಿಡಿಯೋ ಕೂಡ ನಾವು ಮೀಡಿಯಾಗೆ ರಿಲೀಸ್ ಮಾಡಿದ್ದೀವಿ. ಶ್ರೀರಾಮುಲು ಹೋಗಿ ರಿಕ್ವೆಸ್ಟ್ ಮಾಡ್ತಾ ಇದ್ದಾನೆ, ಶ್ರೀರಾಮುಲು ಕೈಯಲ್ಲಿ ಗನ್ನಿಲ್ಲ, ಶ್ರೀರಾಮುಲು ಗನ್ಮ್ಯಾನ್ಗಳನ್ನ ಕರ್ಕೊಂಡೋಗಿಲ್ಲ, ಹೋಗಿ ಅವನಿಗೆ ಹೇಳ್ತಾ ಇದ್ದಾನೆ ಇಲ್ಲಿಂದ ನೀನು ಎದ್ದೋಗು ಅಂತ ಇದ್ರು ಕೂಡ, ಏ ನೀನೇ ಅವನು ಹೇಳೋದಕ್ಕೆ ಅಂತ ಹೇಳಿ ಇಮಿಡಿಯೇಟ್ ಆಗಿ ಏ ಶ್ರೀರಾಮುಲು ಅವನೇನು ದೊಡ್ಡ ಲೀಡರ್ ಏನೋ ಅವ್ನು ಹಾಕ್ರು ಹಾಕ್ರು ಅಂತೇಳಿ ಆ ವಿಡಿಯೋ ಕೂಡ ನಾನು ಮೀಡಿಯಾದಲ್ಲಿ ರಿಲೀಸ್ ಮಾಡಿದ್ದೀನಿ ಅಧ್ಯಕ್ಷರೇ. ತಕ್ಷಣ ಅಲ್ಲಿ ಶ್ರೀರಾಮುಲು ಹೋಗಿ ನಾ ಮಾತಾಡ್ತಾ ಇದ್ದಾನೆ, ಇಮಿಡಿಯೇಟ್ ಆಗಿ ರೇಸ್ ಆಗ್ಬಿಟ್ಟು ಗನ್ಗಳನ್ನ ಗಾಳಿಯಲ್ಲಿ ದೀಪಾವಳಿ ಯಾವ ರೀತಿ ಇರುತ್ತೇನೋ ಆ ರೀತಿ ಪಟ್ಟ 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 ಹಾರಿಸುವಂಥದ್ದು. ನಾನು ಅಲ್ಲಿ ಏನು ಒಂದು ಹತ್ತು ಅಡಿದಲ್ಲಿ ಇದ್ದೇನೆ, ಯಾವಾಗ ಕಾರ್ ಸ್ಟಾಪ್ ಆಯ್ತು ಜನಾರ್ದನ್ ರೆಡ್ಡಿ ಬಂದ ಅಂತೇಳಿ ಕೂಗಿದ್ರೆ ನಾನು ನಮ್ಮ ಫಾಲೋಯರ್ಸ್ ಅಥವಾ ಶ್ರೀರಾಮುಲಿಗೆ ಬೇಕಾಗಿದ್ದವರು ನಾನು ಬಂದೆ ಅಂತೇಳಿ ಶ್ರೀರಾಮುಲಿಗೆ ಏನಾದ್ರು ಹೇಳಿ ಕೇಳಿದ್ರೇನು ಅಂತ ಅನ್ಕೊಂಡೆ. ಇಮಿಡಿಯೇಟ್ ಆಗಿ ಫೈರಿಂಗ್ ನಮ್ಮ ಮೇಲೆ, ಆಫೀಸ್ ಮೇಲೆ, ಅದು ಕಂಪ್ಲೀಟ್ ಮನೆ ಡೈರೆಕ್ಷನಲ್ಲಿ ನನ್ನ ಮೇಲೆ ಫೈರ್ ಮಾಡ್ತಾನೆ ಇದ್ದಾರೆ. ಸುಮಾರು ನಾನು ಮೂರು ಬುಲೆಟ್ಗಳನ್ನ ನಾನು ಮೀಡಿಯಾಗೆ ನಾನು ತೋರಿಸಿದೆ. ಬಾಂಬ್ ಸ್ಕ್ವಾಡ್ ಮತ್ತು ಈ ಫೋರೆನ್ಸಿಕ್ ಅವರೆಲ್ಲ ನಮ್ಮ ಮನೆಗೆಲ್ಲ ಬಂದರು. ಬಂದು ನಮ್ಮ ಮನೆ ಕಾಂಪೌಂಡ್ ಒಳಗಡೆಯಿಂದ ಆಫೀಸು ಗ್ಲಾಸ್ಗಳು ಮುರೆ ಬಿಡ್ದಿದ್ದು, ಮನೆ ಮೇಲೆ ಬಿದ್ದ petrol bombs, petrol bottles, beer bottles ಅವೆಲ್ಲ ಕೂಡ ಅವರು ಕಲೆಕ್ಟ್ ಮಾಡ್ಕೊಂಡು ಹೋಗಿದ್ದಾರೆ ಅಧ್ಯಕ್ಷರೇ. ಇದು ಏಳು ಏಳುವರೆಗೆ ಆಯಿತು ಈ ಘಟನೆ, ಸೆವೆನ್ ಟು ಸೆವೆನ್ ತರ್ಟಿ ಆಯಿತು. ಆ ಸಮಯಕ್ಕೆ ಯಾವಾಗಲ್ಲಿ ಫೈರಿಂಗ್ ಎಲ್ಲ ಆಗಿ ಗಲಾಟೆ ಆಗಿ ನಾನು ಮೀಡಿಯಾದಲ್ಲಿ ಮಾತಾಡೋದ್ರೊಳಗಡೆ ಎಸ್ ಪಿ ಮತ್ತು I G ಇಬ್ಬರು ಆ ಸ್ಥಳಕ್ಕೆ ಬಂದರು. ವಾಸ್ತವ ಹೇಳ್ಬೇಕಂದ್ರೆ ಎಸ್ ಪಿ ಐ ಜಿ ಬಂದಿಲ್ಲ ಅಂತಂದ್ರೆ ಅಲ್ಲಿ ಏನು ಅನಾಹುತ ಆಗ್ತಾ ಇತ್ತು, ಎಷ್ಟು ಮಂದಿ ಪ್ರಾಣಗಳು ಕಳ್ಕೊಬೇಕಾಗಿತ್ತು ಗೊತ್ತಿಲ್ಲ. ಬಟ್ ಭಗವಂತ ದೊಡ್ಡವನಂತಂದ್ರೆ ಎಸ್ ಪಿ ಐ ಜಿ ಇಬ್ಬರು ತಕ್ಷಣ ನಮ್ಮ ಮನೆ ಕಾಂಪೌಂಡ್ ಒಳಗಡೆ, ಯಾಕಂದ್ರೆ ನನ್ನ ಅಲ್ಲಿರುವಂತ ಐದಾರು ಮಂದಿ ಪೊಲೀಸರೇ ಪಾಪ ಆ ಫೈರಿಂಗ್ ಆಗೋ ಟೈಮ್ನಲ್ಲಿ ಕಂಪ್ಲೀಟ್ ನಾನು ಹೀಗೆ ಇಟ್ಕೊಂಡ್ಬಿಟ್ಟು ನಮ್ಮ ಫಾಲೋವರ್ಸ್ ಸಮೇತ ನನ್ನ ಮನೆ ಒಳಗಡೆ ಪೂರ್ತಿ ತಗೊಂಡೋಗ್ಬಿಟ್ರು. ಅಷ್ಟೊತ್ತಿಗೆ ಎಸ್ ಪಿ ಐ ಜಿ ಇಬ್ಬರು ಕೂಡ, ಅದು ಎಲ್ಲ ವಿಡಿಯೋಗಳಿದೆ, ಪ್ರತಿ ಒಂದು ವಿಡಿಯೋ ಇದೆ ಅಧ್ಯಕ್ಷರೇ ನಿಮಗೆ. ಇಲ್ಲಿ ಯಾವುದು ಕೂಡ ನಾನು ಏನ್ ಮಾತಾಡ್ತಾ ಇದ್ದೀನೋ ಕ್ಷಣ ಕ್ಷಣಕ್ಕೂ ಕೂಡ ವಿಡಿಯೋ ರೆಕಾರ್ಡಿಂಗ್ಗಳೆಲ್ಲ ಕೂಡ ಆಗಿರುವಂಥದ್ದು. ಎಸ್ ಪಿ ಐ ಜಿ ಅಲ್ಲಿಗೆ ಬಂದ್ಬಿಟ್ಟು ಅಷ್ಟೊತ್ತಿಗೆ ಏನಾಯ್ತು, ನಮ್ಮ ಕಡೆಯಿಂದ ಕೂಡ ನಾಲ್ಕೈದು ಸಾವಿರ ಜನ ಸಿಟಿಯಲ್ಲಿ ಟಿವಿಗಳಲ್ಲಿ ನೋಡ್ಬಿಟ್ಟು ಸಿಕ್ಕಾಪಟ್ಟೆ ಜನ ಬಂದರು. ಎಸ್ ಪಿ ಐ ಜಿ ನನ್ನ ಹತ್ರ ಶ್ರೀರಾಮುಲು ನಾನು ಇಬ್ಬರು ನಿಂತ್ಕೊಂಡಿದ್ದೀವಿ, ನಮ್ಮನ್ನ ರಿಕ್ವೆಸ್ಟ್ ಮಾಡಿದ್ರು. ಅವರೆಲ್ಲ ಬಂದು ಕುಡ್ದೇನೋ ಫೈರಿಂಗ್ ಆಗಿದೆ, ಏನಾಗಿದೆ, ದಯಮಾಡಿ ನೀವೇನು ಶಾಂತಿ ಭಂಗ ಮಾಡ್ಕೊಳ್ಳೋದು ಬೇಡ, ನಿಮಗೇನು ದೇವ್ರ ದಯದಿಂದ ಏನೂ ಆಗ್ಲಿಲ್ಲ ರೆಡ್ಡಿ ಅವರೇ, ನೀವು ಮನೆಯಲ್ಲಿ ಎತ್ಕೊಂಡ್ಬಿಟ್ಟು ದಯಮಾಡಿ ನಾವೇನಿದೆ ನಾವು ಪೊಲೀಸರು ನೋಡ್ಕೊಂತೀವಿ ಅಂತೇಳಿ I G S P ಇಬ್ಬರು ಹೇಳ್ತಾ ಇದ್ದಾರೆ. ಇಲ್ಲಿ ಅ- ಅನ್ಯಾಯ ಆಗಿದ್ದೇನು ಅಂತಂದ್ರೆ ಅಧ್ಯಕ್ಷರೇ, ಅಂದ್ರೆ ಮುಖ್ಯಮಂತ್ರಿಗಳಿಗೆ ಅವರು ಬಿಜಿ ಇರ್ತಾರೆ, ರಿಪೋರ್ಟ್ಸ್ ಏನ್ ಬಂದಿರುತ್ತೋ ಗೊತ್ತಿಲ್ಲ, ಅದೇನೋ ಎಸ್ ಪಿ ಅವರು ಸ್ವಲ್ಪ ಆ, ಬೈತ ಅದೇನೇ ಇರಲಿ, ಬಟ್ ಇಬ್ಬರು ಅಧಿಕಾರಿಗಳು ಬಂದಿದ್ರು. ಅವ್ರು ಬಂದಿದ್ದಕ್ಕೆ ಅಲ್ಲಿ ಒಂದಿಷ್ಟು ಸೇಫ್ಟಿ ಆಗ್ತು.
ಓಕೆ,
ಅಲ್ಲಿ ಏನಾಯ್ತು ಅಂದ್ರೆ ಎಸ್ ಪಿನ ಸಸ್ಪೆಂಡ್ ಮಾಡಿಬಿಟ್ಟು ಟ್ರಾನ್ಸ್ಫರ್ ಮಾಡಿದ್ರು, I ಜಿನ ಟ್ರಾನ್ಸ್ಫರ್ ಮಾಡಿದ್ರು. ಆದ್ರೆ ಅಧ್ಯಕ್ಷರೇ, ಎಮ್ ಎಲ್ ಎನ ಎಸ್ ಪಿ ಸರ್ಕಲ್ ಅಂತ ಅಲ್ಲಿ ಬರುತ್ತೆ. ಅಂದ್ರೆ ಹಿಂದೆ ಅದನ್ನ ವಾಲ್ಮೀಕಿ ವೃತ್ತ ಅಂತ ಇಪ್ಪತ್ತೈದು ವರ್ಷಗಳ ಹಿಂದೆ ನಾವು ಮಾಡಿರುವಂತದ್ದು. ಅಲ್ಲಿಂದ ಇವಾಗ ನಮ್ಮ ಪ್ರತಿಪಕ್ಷ ನಾಯಕರು ಹೇಳಿದಾಗೆ ನಮ್ಮ ಮನೆಗೆ ಒಂದು ಕಿಲೋಮೀಟರ್ ಆಗುತ್ತೆ. ಎಮ್ ಎಲ್ ಎ ಅಲ್ಲಿಗೆ ಬಂದಿದ್ದಾನೆ. ಒಬ್ಬ ಡಿ ಎಸ್ ಪಿ, ಒಬ್ಬ ಎ ಎಸ್ ಪಿ ಆಗಿರ್ಬೋದು, ಯಾರೇ ಆದರೂ ಕೂಡ ಎಮ್ ಎಲ್ ಎನ ಅಲ್ಲಿಂದ ತಕ್ಷಣ ನೀನು ಮನೆಗೆ ಹೋಗು, ಅಲ್ಲಿ S P I G Janardhan Reddy ಮನೆ ಹತ್ರ ಇದ್ದಾರೆ ಜನ ಎಲ್ಲ ಕೂಡ ಕಂಪ್ಲೀಟ್ ಫೈರಿಂಗ್ ಏಳುವರೆಗೆಲ್ಲ ಏಳು ಏಳುವರೆ ನಡುವೆ ಫೈರಿಂಗ್ ಮುಗ್ದೋಗಿದೆ, ನೀನು ಮತ್ತೆ ಅನಾವಶ್ಯಕವಾಗಿ ಅವ್ರ ಮನೆ ಹತ್ರ ಹೋಗಿ ಜಗಳ ಇನ್ನೂ ಸೀರಿಯಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಎಮ್ ಎಲ್ ಎನ ಗಾಡಿಯಲ್ಲಿ ಹತ್ತಿಸ್ಕೊಂಡ್ಬಿಟ್ಟು ಹೋಗಿ ಅವನ ಮನೆಯಲ್ಲಿ ಬಿಟ್ಬಿಟ್ಟಿದ್ರೆ ಯಾವ ಅನಾಹುತ ಕೂಡ ಆಗ್ತಾ ಇದ್ದಿಲ್ಲ. ಇಲ್ಲೇನಾಯ್ತು, ಎಮ್ ಎಲ್ ಎ ಕೂಡ ಪಾಪ ಏನೇನು ತಕೊಂಡಿದ್ದೋ ಗೊತ್ತಿಲ್ಲ, ನಾನು ಮಾರನೇ ದಿನ ಬ್ಲಡ್ ಟೆಸ್ಟ್ ಮಾಡಿಸ್ತೀನಿ ಅಂತ ಹೇಳಿದ್ದೆ. ನಾನು ಮಾಧ್ಯಮಗಳ ಮೂಲಕ ಸರ್ಕಾರಕ್ಕೆ ವಿನಂತಿ ಮಾಡಿದ್ದೆ. ನಾನು ಬಹಳ ಆವೇಶದಲ್ಲಿ ಸುಮಾರು ತಾನೇ ಮಾತಾಡಿರೋ ವಿಡಿಯೋಗಳಲ್ಲೇ ಐದು ಸಾವಿರ ಜನಗಳ ಜೊತೆ ನಾನು ಇಲ್ಲಿಗೆ ಬಂದಿದ್ದೀನಿ. ನಾನು ಅವನ ಮನೆ ಐದು ನಿಮಿಷದಲ್ಲಿ ಸುಟ್ಬಿಡ್ತೀನಿ, ನಾನು ನಾನು ತಾಳ್ಮೆ ಕಡ್ಕೊಂಡ್ರೆ ಬಳ್ಳಾರಿನೇ ಭಸ್ಮ ಮಾಡಿಬಿಡ್ತೀನಿ ಅಂತೇಳಿ ಮಾತಾಡ್ದೆ. ಆ ಮಾತುಗಳು ಯಾವಾಗ ಮಾತಾಡ್ದೆ ಅಂತಂದ್ರೆ, ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತ ಗುಂಡಿಗೆ ಬಲಿ ಆದ್ಮೇಲೆ ಕರೆಕ್ಟ್ ಒಂಬತ್ತು ಗಂಟೆಗೆ ನಮ್ಮ ಮನೆ ಎದುರುಗಡೆ ಬಂದಿದ್ದಾರೆ. ಅದು ಎಲ್ಲ ಸಿ ಸಿ ಕ್ಯಾಮ್ರಾಗಳಲ್ಲಿ, ವಿಡಿಯೋಗಳಲ್ಲಿ ಎಲ್ಲ ರೆಕಾರ್ಡ್ ಆಗಿದೆ. ಐದು ಸಾವಿರ ಜನಗಳ ಜೊತೆ ದೊಡ್ಡ ರ್ಯಾಲಿ ತರ ಮನೆ ಹತ್ರ ಬಂದ್ಬಿಟ್ಟು, ಬಂದ ತಕ್ಷಣ ಮನೆ ಮೇಲೆ ಗನ್ಗಳಿಂದ ಫೈರಿಂಗ್, ಬಾಟಿಲ್ಗಳು ಪಟ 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 ಬಾಟಿಲ್ಸ್ ಬಿಲ್ಡಿಂಗ್ಗಳ ಮೇಲೆ, ಗ್ಲಾಸ್ಗಳ ಮೇಲೆ ಬೀಳ್ತಾನೆ ಇದೆ. ಪ್ರೈವೇಟ್ ಗನ್ಮ್ಯಾನ್ಗಳು ಫೈರಿಂಗ್ಗಳು ಮಾಡ್ತಾ ಇದ್ದಾರೆ. ನೂರಾರು ವಿಡಿಯೋಗಳು ಅದೆಲ್ಲ ಇವತ್ತು ಮೀಡಿಯಾದಲ್ಲೆಲ್ಲ ಕೂಡ ಬಂದಿರುವಂಥದ್ದು. ಆ ಸಮಯದಲ್ಲಿ ಏನಾಗಿದೆ ಅಂತಂದ್ರೆ, ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತ ರಾಜಶೇಖರ್ ಅಂತ ಹೇಳ್ಬಿಟ್ಟು ಅವನು ಬಾಟಲ್ ತಗೊಂಡು ನಮ್ಮ ಮನೆ ಮೇಲೆ ಹಾಕೋ ವಿಡಿಯೋಗಳು ರೆಕಾರ್ಡ್ ಆಗಿದೆ. ಆ ಹುಡುಗ ಪೊಲೀಸರು ಬಂದು ಲಾಠಿ ಚಾರ್ಜ್ ಮಾಡ್ತಾರೆ. ಆ ಲಾಠಿ ಚಾರ್ಜ್ ಮಾಡೋ ಸಮಯದಲ್ಲಿ ಅವನು ಆ ಲಾಠಿ ಏಟಿಗೆ ತಡ್ಕೊಳ್ಳಾರ್ದೇನೆ ಅವನು ಹಿಂದೆ ತಿರುಗಿ ಹಿಂಗೆ ಓಡ್ತಾ ಇರ್ತಾನೆ. ಅವ್ನು ಕರೆಕ್ಟ್ ಬೆನ್ನ ಹಿಂದೆನೆ ಆ ಪ್ರೈವೇಟ್ ಗನ್ಮ್ಯಾನು, ಯಾಕಂದ್ರೆ ಮಿಸ್ಫೈರ್ ಅನ್ನೋದು ಡಿಫ್ರೆಂಟ್, ಮಿಸ್ಫೈರ್ ಅನ್ನೋದಾಗ್ಲಿ ಅಥವಾ ನನ್ನ ಪ್ರಾಣ ರಕ್ಷಣೆಗೆ ಯಾರಾದ್ರೂ ನನ್ನ ಮೇಲೆ ಹೀಗೆ ವಾಪಸ್ ಎದುರುಗಡೆ ಬಂದ್ರೆ ನಾನು ಫೈರಿಂಗ್ ಮಾಡೋದು ಡಿಫ್ರೆಂಟ್. ಆದ್ರೆ ಒಬ್ಬ ಇಪ್ಪತ್ತಾರು ವರ್ಷ ಯುವಕ ಅವನು ವಾಪಸ್ ಹಿಂಗೆ ಓಡೋಗ್ತಾ ಇದ್ರೆ ಅವನ ಬೆನ್ನ ಹಿಂದೆನೆ ಪಾಯಿಂಟ್ ಬ್ಲ್ಯಾಂಕ್ ಎಲ್ಲ ಅವನು ಫೈರ್ ಮಾಡಿ ಅಲ್ಲೇ ಸ್ಪಾಟ್ ಅಲ್ಲೇ ಡೆತ್ ಆಗಿದ್ದಾನೆ. ಎಮ್ ಎಲ್ ಎ ಅಲ್ಲೇ ನಿಂತಿದ್ದಾನೆ, ಪೊಲೀಸರು ಅಲ್ಲೇ ಇದ್ದಾರೆ, ಸಿಟಿ ಡಿ ಎಸ್ ಪಿ ಅಲ್ಲೇ ಇದ್ದಾರೆ, ಸಿಟಿ ಎ ಎಸ್ ಪಿ ಅಲ್ಲೇ ಇದ್ದಾರೆ, ಇನ್ಸ್ಪೆಕ್ಟರ್ಸ್ ಇದ್ದಾರೆ. ಎಲ್ಲರ ಸಮಕ್ಷಮದಲ್ಲಿ ನನ್ನ ಆಫೀಸ್ ಮುಂದೆನೆ ಹತ್ತಡಿ ದೂರದಲ್ಲೇ ಒಬ್ಬ ಕಾರ್ಯಕರ್ತ ಡೆತ್ ಆಗ್ಬಿಟ್ಟ. ಡೆತ್ ಆದ ತಕ್ಷಣ ಮೀಡಿಯಾದವ್ರು ಕೇಳ್ತಾ ಇದ್ರು, ಏ ಅವರೇ ಸಾಯಿಸ್ಬಿಟ್ಟಿದ್ದಾರೆ, ಅವ್ರನ್ನ ಅರೆಸ್ಟ್ ಮಾಡೋವರೆಗೂ ನಾನು ಇಲ್ಲಿಂದ ನಾನು ಇಲ್ಲಿಂದ ಎದ್ದು ಹೋಗೋದೇ ಇಲ್ಲ, ನಾನು ಇಲ್ಲೇ ಕೊಡ್ತೀನಿ ಅಂತೇಳಿ ಸುಮಾರು ಸ್ಟ್ರೈಕ್ ಮಾಡಿ ಸಿಕ್ಕಾಪಟ್ಟೆ ಮೀಡಿಯಾದಲ್ಲಿ ಆ ಲ್ಯಾಂಗ್ವೇಜ್ ಏನೆಲ್ಲ ಮಾತಾಡಬೇಕು ಮಾತಾಡಿದ್ದಾನೆ. ಅದಾದ್ಮೇಲೆ ಕೂಡ ಇಷ್ಟೆಲ್ಲ ಅನಾಹುತ ಆಗ್ಲಿಕ್ಕೆ ಪೊಲೀಸ್ ವೈಫಲ್ಯ, ಇದರಲ್ಲಿ ಎರಡನೇ ಮಾತೇ ಇಲ್ಲ. ಯಾಕಂದ್ರೆ ಈ ಹಿಂದೆ ಕೂಡ ನಾವು ಈ ರಾಜಕೀಯದಲ್ಲಿ ಹೋರಾಟ ಮಾಡೋ ಸಂದರ್ಭದಲ್ಲಿ ಒಬ್ಬ ಮಂತ್ರಿನೇ ಶರತ್ಚಂದ್ರ ಅಂತ I P S ಅಧಿಕಾರಿಗಳು ಎಫ್ ಐ ಆರ್ ಮಾಡಿ ಎತ್ತಿ ವ್ಯಾನಲ್ಲಿ ಹಾಕೊಂಡು ಮಂತ್ರಿನೇ ತಗೊಂಡೋಗ್ಬಿಟ್ಟು ಸ್ಟೇಷನ್ ಅಲ್ಲಿ ಕೂಡಿಸ್ಕೊಂಡಿದ್ದ ಘಟನೆಗಳು ಹಿಂದೆ ಆಗಿತ್ತು. ಇಲ್ಲಿ ಎಮ್ ಎಲ್ ಎನ ಆ ಸರ್ಕಿಲಲ್ಲೇ ತಗೊಂಡ್ಬಿಟ್ಟು ಅವ್ರ ಮನೆಗೆ ಹೋಗಿ ಬಿಟ್ಟು ನಮ್ಮನ್ನ ಮನೆ ಒಳಗಡೆ ಇಟ್ಟು ಆ ಜನಗಳನ್ನ ಡಿಸ್ಪರ್ಸ್ ಮಾಡಿದ್ರೆ ಒಬ್ಬ ಅಮಾಯಕ ಸತ್ತೋಗ್ತಾ ಇದ್ದಿಲ್ಲ. ಅದು ಆ ಕಾಂಗ್ರೆಸ್ ಕಾರ್ಯಕರ್ತನೇ ಆಗಿದ್ದ ಕಾರಣ ಮಾರನೇ ದಿನಕ್ಕೆ ಓವರ್ ಆಲ್ ಆಗಿ ಇಶ್ಯೂ ಏನಾಯ್ತು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಜಮೀರ್ ಅವರೇ ಹೇಳಿದ್ರು, ಅವರ ಪ್ರೈವೇಟ್ ಗನ್ಮ್ಯಾನ್ಗಳಿಂದಾನೇ ಆ ಕಾರ್ಯಕರ್ತ ಡೆತ್ ಆದ ಅಂತ ಹೇಳ್ಬಿಟ್ಟು. D S P suo motu case ಅಂತ ಫೈಲ್ ಮಾಡ್ಕೊಂಡಿದ್ರು. ಸಾವಿರ ಮಂದಿ ಜನಗಳ ಜೊತೆ M L A Janardhan Reddy ಅವ್ರ ಮನೆ ಮೇಲೆ ದಾಳಿ ಮಾಡಿದ್ದಾರೆ ಅಂತೇಳಿ ಸುಮೋಟೋ ಕೇಸು ರಿಜಿಸ್ಟರ್ ಆಗಿದೆ.